ಹಾಯ್ ಎಲ್ಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಸುಶಾಂತ್ ಆರಾಧನಾ ನಡುವೆ ಬಿರುಕನ್ನು ಉಂಟು ಮಾಡೇ ಬಿಟ್ರು ಅಮ್ಮು. ಹಾಗಿದ್ರೆ ಏನಾಯಿತು ಈ ಕಡೆ, ಏನಾಗ್ತದೆ? ಅಮ್ಮು ಮನೆ ಬಿಟ್ಟು ಹೋಗೋಕೆ ಸಿದ್ಧವಾಗೇ ಬಿಟ್ಲ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ತನ್ನ ದೇವತೆ, ತನ್ನ ಅಕ್ಕ ಎರಡನೇ ಅಮ್ಮಂತರ ಅಂತ ಸುಶಾಂತ್ ಅನ್ಕೊಂಡಿದ್ದಾನೆ. ಆದರೆ ಇಲ್ಲಿ ಅಮ್ಮು ಎಂಥವಳು ಅನ್ನೋದು ಆರಾಧನಾಗೆ ಗೊತ್ತಿದೆ. ಇಡೀ ಫ್ಯಾಮಿಲಿ ಅಮ್ಮುನ ತುಂಬ ಸಾಫ್ಟ್ ನೇಚರ್, ತುಂಬಾ ಒಳ್ಳೆ ಹುಡುಗಿ ಅಂತ ಅಪ್ಪ ಅಮ್ಮ ತಮ್ಮ ಎಲ್ಲರೂ ಕೂಡ ಅಂದ್ಕೊಂಡಿದ್ರೆ ಅಮ್ಮು ಎಂಥವಳು ಅಂತ ಗೊತ್ತಿರೋದು ಅಲ್ಲಿ ಆರಾಧನಾಗೆ ಮಾತ್ರ. ಜೊತೆಗೆ ವಿಡಿಯೋ ರೆಕಾರ್ಡ್ ಕೂಡ ಮಾಡಿ ಇಟ್ಕೊಂಡಿದ್ದಾಳೆ. ಹೇಗಾದರೂ ಮಾಡಿ ವಿಡಿಯೋ ಡಿಲೀಟ್ ಮಾಡಬೇಕು ಅಂತ ಅಮ್ಮು ಟ್ರೈ ಮಾಡಿದ್ರು ಕೂಡ ಅದನ್ನು ರಿಟ್ರೀವ್ ಮಾಡ್ಕೋತಾಳೆ ಆರಾಧನಾ. ಹಾಗಾಗಿ ಇಲ್ಲಿ ಕೈ ಕೈ ಹಿಸ್ಕೊಂಡಂತ ಅಮ್ಮು ಹೇಗಾದರೂ ಎಮೋಷ್ನಲಿ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೆ. ರೇವತಿಯವರು ಕೆಲಸ ಮಾಡ್ತಿರೋ ವಿಷಯವನ್ನು ಮನೆಯವ್ರ ಮುಂದೆ ತಂದು ರಿವೀಲ್ ಮಾಡಿ ಅವಳನ್ನ ಅಪ್ಸೆಟ್ ಮಾಡಿ ಕಾಲೆಳೆದು ರೇಗಿಸ್ತಾಳೆ, ಆಡ್ಕೋತಾಳೆ, ಅದರಿಂದ ಕುಗ್ಗೋಗ್ತಾಳೆ ಆರಾಧನಾ ಅಂತ. ನಿಜವಾಗ್ಲೂ ಅಮ್ಮು ಪ್ಲಾನ್ ಸಕ್ಸಸ್ ಆಗುತ್ತೆ, ಆರಾಧನಾ ಕುಗ್ಗೋಗ್ತಾಳೆ ಕೂಡ. ವಿಡಿಯೋ ತೋರಿಸ್ತೀನಿ ಅಂದವಳು ವಿಡಿಯೋ ಬಗ್ಗೆ ಯೋಚನೆನೇ ಮಾಡೋದಿಲ್ಲ ಆರಾಧನಾ. ಅದಾದ ನಂತರ ಈ ಕಡೆ ಸುಶಾಂತ್ ಬಂದಿದ್ದೆ, ಅಕ್ಕನ ಹತ್ರ ನಾನು ಆರಾಧನಾ ಅವ್ರಿಗೆ ಪ್ರಪೋಸ್ ಮಾಡಬೇಕು ಅಂತ ಕೇಳ್ಕೊಂಡಾಗ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿಕೊಡ್ತಾಳೆ ಟೆರೇಸ್ ಮೇಲೆ ಅಮ್ಮು. ನಂತರ ಈ ಕಡೆ ಅಕ್ಕಂಗೆ ಬಂದು thanks ಹೇಳ್ತಾರೆ. ನಿನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಥ್ಯಾಂಕ್ಸ್ನ ಅಂದಾಗ, ಪಾಪ ಆರಾಧನಾ ತುಂಬಾ ಒಳ್ಳೆಯ ಹುಡುಗಿ, ಅವಳ ಮನಸ್ಸಿಗೆ ತುಂಬಾ ಆಘಾತ ಆಗಿದೆ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿನ್ನ ಧರ್ಮ. ಈ ಮನೆಗೆ ಬಂದಾಗ ನನಗೂ ಕೂಡ ಅವಳ ಬಗ್ಗೆ ಬೇಜಾರಿತ್ತು, ಆದರೆ ಒಮ್ಮೆಲೆ ಆಕೆ ತುಂಬ ಒಳ್ಳೆಯವಳು ಅಂತ ಗೊತ್ತಾಯಿತು ಅಂತ ದೊಡ್ಡ ಡ್ರಾಮಾ ಮಾಡ್ತಾರೆ. ನಂತರ ಆರಾಧನಾನ ಕರ್ಕೊಂಡು ಒಂದು ಸ್ಯಾರಿ ಕೊಡ್ತಾರೆ, ಗಿಫ್ಟ್ ಮಾಡ್ತಾರೆ. ನಂತರ ಒಂದು ಸರ್ಪ್ರೈಸ್ ಆಗಿ ಆ ಒಂದು ಡೆಕೋರೇಷನ್ನ ನಡುವೆ ಪ್ರಪೋಸ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಸುಶಾಂತ್. ಈ ಕಡೆ ಸುಶಾಂತ್ ಪ್ರಪೋಸ್ ಮಾಡ್ತಿದ್ದಾಗೆ ಈ ಕಡೆ ಆರಾಧನಾ ಕೂಡ ತನ್ನ ಪ್ರೀತಿನ ಒಪ್ಕೋತಾಳೆ. ನಂತರ ಈ ಕಡೆ ತಾನು ಇದಕ್ಕೂ ಮುನ್ನಾನೇ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೆ, ನನ್ನ ಪ್ರೀತಿ ನನಗೆ ನಿಮ್ಮ ಬದುಕೋಕ್ಕಾಗಲ್ಲ ಅನ್ನೋದು ಚೆನ್ನೈಗೆ ಹೋದಾಗ ಗೊತ್ತಾಗಿದ್ದಲ್ಲ, ನೀವು ಯಾವಾಗ ವಠಾರದಿಂದ ಇಲ್ಲಿಗೆ ಬಂದರು ಆಗಲೇ ನನಗೆ ಗೊತ್ತಾಯಿತು ನಿಮ್ಮ ಬಿಟ್ಟು ಬದುಕೋಕ್ಕಾಗಲ್ಲ ಅಂತ. ನೀವು ನನಗೆ ತಾಳಿ ಕಟ್ಟಿದಾಗ ಅದು ಏನೇ ಸಿಚುವೇಶನ್ ಇರ್ಬೋದು, ನನಗೆ ಸಾರ್ಥಕತೆ ಅಂತ ಅನ್ನಿಸ್ತು. ಆದರೆ ಆನಂತರ ನೀವು ಕೊಟ್ಟ ಶಾಕ್ ನಿಜವಾಗ್ಲೂ ನನಗೆ ತಲ್ಲಣ ಹುಟ್ಟಿಸಿದಂತೂ ನಿಜ ಅಂತ ಹೇಳ್ತಾಳೆ. ಫೈನಲಿ ಇಲ್ಲಿ ಆರಾಧನಾ ಪ್ರೀತಿನ ಒಪ್ಕೊಂಡಿದ್ದು ಇಲ್ಲಿ ಸುಶಾಂತ್ಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಂತರ ಹೀಗೆ ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿ ಪ್ರೀತಿಯಿಂದ ಮಾತಾಡ್ತಾರೆ. ಜೊತೆಗೆ ಅಮ್ಮ ನಿಮ್ಮನ್ನು ಒಪ್ಕೋತಿದ್ದಾರೆ, ಮೊದಲು ನಿಮ್ಮ ಮುಖ ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ಇವತ್ತು ಹತ್ರ ಸುಳಿತಿದ್ದಾರೆ, ಖಂಡಿತ ನಿಮ್ಮನ್ನು ಒಪ್ಕೊಳ್ಳೋ ಸಮಯ ತುಂಬಾ ದೂರ ಇಲ್ಲ, ಇದಕ್ಕೆಲ್ಲ ಕಾರಣ ಅಕ್ಕನೇ, ಅಮ್ಮು ಅಕ್ಕ ಇನ್ನು ಇದನ್ನು ಮಾಡ್ದವಳು ಅದನ್ನು ಮಾಡದೆ ಇರ್ತಾಳೆ ಅಂತ ಅಕ್ಕನ ಹೊಗಳುತ್ತಾನೆ ಹೊಗಳುತ್ತಾನೆ ಸುಶಾಂತ್. ಇದನ್ನು ನೋಡಿ ಸಹಿಸೋಕ್ಕಾಗದೇ ಇರೋ ಆರಾಧನಾ ಇಲ್ಲ, ಅಮ್ಮು ಮುಖವಾಡನ ರಿವೀಲ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ರಾಜ್, ನೀವೇನು ಅಂದ್ಕೊಂಡಿದ್ರೆ ಅದು ಸುಳ್ಳು, ನಿಮಗೆ ಈ ಮಾತನ್ನ ಹೇಳಿದ್ರೆ ಖಂಡಿತ ಶಾಕ್ ಆಗುತ್ತೆ, ಆಘಾತ ಆಗುತ್ತೆ ಅಂತ ಗೊತ್ತು, ಆದರೆ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ಅನ್ಕೊಂಡಾಗೆ ಅಮಲ ಒಳ್ಳೆಯವಳಲ್ಲ, ಅವಳು ತುಂಬಾ ಕೆಟ್ಟವಳು. ಅವಳು ನನ್ನ ಮತ್ತು ಅತ್ತೆನ ಒಂದು ಮಾಡೋಕೆ ನೋಡಲಿಲ್ಲ, ನಿಜವಾಗ್ಲೂ ನಮ್ಮಿಬ್ರನ್ನ ದೂರ ಮಾಡೋಕೆ, ಅಂತರ ಮಾಡೋಕೆ ನೋಡಿದ್ದು. ಜೊತೆಗೆ ನೀವು ನನಗೆ ಗಿಫ್ಟ್ ಕೊಟ್ಟು ಕಳಿಸಿದ್ರಲ್ವ ಬೊಕ್ಕೆನ, ಅದನ್ನು ಡಸ್ಟ್ಬಿನ್ಗೆ ಹಾಕಿ ನಿಮ್ಮ ಪ್ರೀತಿ ಕೂಡ ಒಂದಿನ ಇದೇ ರೀತಿ ಸೇರುತ್ತೆ ಅಂದು ಮಹೇಶ್ ಸರ್ ಬ್ಯಾಗಲ್ಲಿ ಚಿನ್ನದ ಒಡವೆ ಹಾಕಿ ಕಳ್ತನದ ಆರೋಪ ಮಾಡಿಸಿದ್ದು ಕೂಡ ಅವಳೇನೆ. ಜೊತೆಗೆ ಅಮ್ಮ ನನ್ನ ಜೊತೆ ಮಾತಾಡ್ತಿರ್ಬೇಕಿದ್ರೆ ಅಮ್ಮಂಗೆ ಅವಮಾನ ಮಾಡಿದ್ದು ಅವಳೇನೆ. ನೀವು ಬರೋಕ್ಕೂ ಮುನ್ನ ಅಮ್ಮನ ಆಡ್ಕೊಂಡು ನನ್ನ ಜೊತೆ ಮಾತಾಡ್ತಿದ್ಲು, ನೀವು ಬರ್ತಿದ್ದಾಗೆ ಪ್ಲೇಟ್ನ ಚೇಂಜ್ ಮಾಡಿದ್ಲು ಅಂತ ಎಲ್ಲ ಸತ್ಯನ ಕೂಡ ಹೇಳ್ತಿದ್ರೆ ಈ ಕಡೆ ಸುಶಾಂತ್, ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತಾಡಬೇಡಿ, ನಿಮ್ಮನ್ನ ನಾನು ಪ್ರೀತಿಸಿದ್ದು, ಯಾಕೆ ಈ ರೀತಿ ಮಾತಾಡ್ತಿದ್ರಾ? ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತಾಡಿದ್ರೆ ಖಂಡಿತ ಸಹಿಸೋಕೆ ನನ್ನಿಂದ ಆಗೋದಿಲ್ಲ, ನನ್ನ ಅಕ್ಕ ಏನು ಅಂತ ಗೊತ್ತಿದೆ, ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ರಾಜ್ ಹೇಳ್ತಾರೆ. ಇಲ್ಲ ರಾಜ್, ನಾನು ನಿಜಾನೇ ಹೇಳ್ತಿದ್ದೀನಿ, ನಾನು ಯಾಕೆ ಸುಳ್ಳು ಹೇಳಿ? ಇಷ್ಟು ವರ್ಷಗಳಾದರೂ ಕೂಡ ಯಾಕೆ ನಿಮಗೆ ಗೊತ್ತಾಗಲಿಲ್ಲ ಅಂತಾನೆ ಅರ್ಥ ಆಗ್ತಿಲ್ಲ. ಆಕೆ ಈ ಮನೆಗೆ ಒಳ್ಳೇದು ಮಾಡಬೇಕು ಅಂತ ಬಯಸ್ತಿಲ್ಲ, ಈ ಮನೆಗೆ ದ್ರೋಹ ಮಾಡಬೇಕು ಅಂತಾನೆ ಅಂದ್ಕೊಂಡು ಬಯಸ್ತಿರೋದು, ಈ ಮನೆ ಸರ್ವನಾಶಕ್ಕೆ ಸಿದ್ಧವಾಗಿರೋದು. ಅವಳು ನಿಮ್ಮ ಮುಂದೆನೇ ಒಂದು ರೀತಿ ಇರ್ತಾಳೆ, ನನ್ನ ಮುಂದೆನೇ ಒಂದು ರೀತಿ ಇರ್ತಾಳೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನೀವು ಮತ್ತೆ ಅಮ್ಮ ಕಂಡ್ರೆ ಆಗ್ತಾ ಇರಲಿಲ್ಲ, ಆದರೆ ಇವತ್ತು ಅಮ್ಮ ನಿಮ್ಮ ಜೊತೆನೇ ಸೇರಿ ಅಡುಗೆ ಮಾಡ್ತಾರೆ ಅಂದರೆ ಏನರ್ಥ? ಅದು ಅಕ್ಕನ ಪ್ರಯತ್ನ ಇಲ್ಲದೆ ನಡೆದೋಯ್ತಾ ಅಂತ ಕೇಳ್ತಿದ್ದಾನೆ. ಜೊತೆಗೆ ಈ ಡೆಕೋರೇಷನ್ ಎಲ್ಲ ಮಾಡಿದ್ದು ಅಕ್ಕನೇ ಗೊತ್ತಾ ಅಂತ ಸುಶಾಂತ್ ಹೇಳಿದ್ದಕ್ಕೆ, ಈ ಪ್ರಯತ್ನ ಆಗಿದ್ದು ನಾನು ಮಾಡಿದ ಪ್ರಯತ್ನದಿಂದನೇ ಹೊರತು ಆ ಅಮಲ ಪ್ರಯತ್ನದಿಂದಲ್ಲ, ಅವಳು ನಮ್ಮನ್ನು ದೂರ ಮಾಡೋಕೆ ಟ್ರೈ ಮಾಡಿದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಕೆ ಒಳ್ಳೆಯವಳಲ್ಲ, ಅವಳು ಮುಖವಾಡನ ನನ್ನ ಮುಂದೆ ಮಾತ್ರ ಕಳ್ಚಿಡ್ತಾಳೆ, ಅದಕ್ಕೆ ಸಾಕ್ಷಿ ಕೂಡ ಇದೆ, ನನಗೆ ಗೊತ್ತಿದೆ, ನೀವು ಹಾಗೆ ನಂಬಲ್ಲ ಅಂತ ಹೇಳಿ ವಿಡಿಯೋ ಸಾಕ್ಷಿನ ತೋರ್ಸೋಕೆ ಹೋದ್ರೆ ಆ ಫೋನನ್ನೇ ಒಡೆದಾಕ್ಬಿಡ್ತಾನೆ ಸುಶಾಂತ್. ನನ್ನ ಅಕ್ಕನ ಬಗ್ಗೆ ನಿಮ್ಮ ವಿಡಿಯೋ ನೋಡಿ ನಾನು ಕ್ಲಾರಿಟಿ ತಗೋಬೇಕಾಗಿಲ್ಲ, ನನ್ನ ಅಕ್ಕ ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಆ ಕಡೆ ಸಾವಿತ್ರಿ ಅವ್ರು ಕೂಡ ಮಗಳಿಗೆ ತಿರುಗಿ ಬಿದ್ದಿದ್ದಾರೆ. ಈ ಕಡೆ ಏನು ಅನ್ಕೊಂಡಿದ್ಯಾ ನೀನು, ಪಕ್ಷನೇ ಬದಲಾಯಿಸಿದೆ ಅಲ್ವಾ? ಆರಾಧನನ ನನ್ನ ಮಗನಿಂದ ದೂರ ಮಾಡಿ ಮನೆಯಿಂದ ಓಡಿಸೋಕೆ ನನಗೆ ಸಹಾಯ ಮಾಡ್ತೀನಿ ಅಂದು ಟೆರೆಸ್ ಮೇಲೆ ಡೆಕೋರೇಷನ್ ಮಾಡಿ ಪ್ರಪೋಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ಯಲ್ಲ, ಏನು ಹೇಳಬೇಕು? ಯಾಕೆ ತಮ್ಮನ ಮುಂದೆ ಒಳ್ಳೆಯವಳಾಗಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ಯಾ? ಅವಳು ಎಂಥ ಮನಸ್ಥಿತಿ ಹುಡುಗಿ, ಈ ಮನೆ ಸರ್ವನಾಶ ಮಾಡೋಕೆ ಬಂದಿದ್ದಾಳೆ ಅಂತ ಸತ್ಯ ಗೊತ್ತಿದ್ರು ಕೂಡ ಅವರಿಬ್ಬರನ್ನ ಒಂದ್ ಮಾಡೋಕೆ ಹೋಗ್ತಿದ್ಯಾ ಅಂತ ಕೆಂಡ ಕಾಡ್ತಿದ್ರೆ ಈ ಕಡೆ ಅಮ್ಮ ತಾಳ್ಮೆಯಿಂದ ಕಾಯಿ ಅಂತ ಅಮಲ ಹೇಳ್ತಿದ್ದಾಳೆ. ನಂತರ ಈ ಕಡೆ ಬನ್ನಿ ತೋರಿಸ್ತೀನಿ ಅಂತ ಆರಾಧನನ ಎಳ್ಕೊಂಡು ಸುಶಾಂತ ಒಳಗಡೆ ಕರ್ಕೊಂಡು ಬರ್ತಿದ್ದಾಗೆ ಏನಾಯ್ತು ಸುಶಾಂತ್ ಅಂತ ಕೇಳ್ತಿದ್ದಾಳೆ ಅಮಲ. ಅದಕ್ಕೆ ಅಕ್ಕ ನೀನು ಕೆಟ್ಟವಳಂತೆ, ನಮ್ಮ ಮುಂದೆ ಡ್ರಾಮಾ ಮಾಡ್ತೀಯಂತೆ, ಇವ್ರ ಮುಂದೆನೇ ಒಂದು ರೀತಿ ಇರ್ತೀಯಂತೆ, ನಮ್ಮ ಮುಂದೆನೇ ಒಂದು ರೀತಿ ಇರ್ತೀಯಂತೆ, ಈ ಮನೆ ಸರ್ವನಾಶ ಮಾಡ್ತಿದ್ಯಂತೆ, ಜೊತೆಗೆ ಅತ್ತೆಗೆ ಅವಮಾನ ಮಾಡಿದ್ಯಂತೆ, ಬೇಕು ಅಂತ ನಾನು ಬರೋಕ್ಕೂ ಮುನ್ನ ಅಮಲ ಆರಾಧನಾ ಅವ್ರ ಹತ್ರ ನೀನು ಆಡ್ಕೊಂಡು ನಗೀತಿದ್ಯಂತೆ, ಏನೇನೋ ಹೇಳ್ತಿದ್ದಾರೆ ನಿನ್ನ ಬಗ್ಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ಆರಾಧನಾ, ನಾನು ಯಾಕೆ ಆ ರೀತಿ ಮಾಡಲಿ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ತುಂಬ ಮೆಲೋಡಿಯಸ್ ಆಗಿ ಸಾಫ್ಟಾಗಿ ಮಾತಾಡ್ತಿದ್ರೆ ನಾಟಕ ಆಡಬೇಡ ಅಮಲ, ನೀನು ಎಂಥವಳು ಅಂತ ನನಗೆ ಗೊತ್ತಿದೆ ಅಂತ ಆರಾಧನಾ ಕೆಂಡಾಕ ಆಡ್ತಿದ್ದಾಳೆ. ಮಾತಾಡಬೇಡಿ ಈ ರೀತಿ ನನ್ನ ಮುಂದೆ ನನ್ನ ಅಕ್ಕನ ಬಗ್ಗೆ, ನನ್ನ ಅಕ್ಕ ಏನು ಅಂತ ಗೊತ್ತಿದೆ, ಸುಮ್ಮನಿರಿ ಅಂತ ಆರಾಧನನ ಬಾಯಿ ಮುಚ್ಚಿಸ್ತಾನೆ ಸುಶಾಂತ್. ನಂತರ ಅವಳದೇನು ತಪ್ಪಿಲ್ಲ ಬಿಡು, ಸುಶಾಂತ್, ನಿಜ ಹೇಳಬೇಕು ಅಂದರೆ ಮದುವೆ ಆದಮೇಲೆ ನಾನಿಲ್ಲಿ ಇರಬಾರ್ದಿತ್ತು, ಆದರೆ ಇನ್ನೂ ಕೂಡ ನಾನು ಇಲ್ಲೇ ಇದ್ದೀನಿ. ಅದಕ್ಕೆ ಅವಳಿಗೆ ಹೊಟ್ಟೆ ಕಿಚ್ಚಾಗತ್ತೆ ಅನ್ಸುತ್ತೆ, ಸಹಿಸ್ಕೊಳಕ್ಕಾಗ್ತಿಲ್ವೇನೋ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾಳೆ. ನಾನು ಕೂಡ ಲಂಡನ್ಗೆ ಹೋಗ್ಬಿಡ್ತೀನಿ, ನಾನು ನನ್ನ ಗಂಡನ ಜೊತೆನೇ ಇರ್ತೀನಿ, ಇನ್ನು ಯಾವುದೇ ಕಾರಣಕ್ಕೂ ಒಂದು ಕ್ಷಣ ಕೂಡ ಇಲ್ಲಿ ಇರೋದಿಲ್ಲ, ನನ್ನಿಂದ ನಿಮ್ಮ ನಡುವೆ ಈ ರೀತಿ ಬರಕ್ ಬರೋದು ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿ ಅಮ್ಮು ಮನೆ ಬಿಟ್ಟು ಹೊರಡೋಕೆ ಸಿದ್ಧವಾಗ್ತಿದ್ರೆ, ಅಕ್ಕ ನೀನು ಯಾಕೆ ಹೋಗಬೇಕು, ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ನೀನು ಹೋಗಬಾರ್ದು ಅಂತ ತಡಿತಾನೆ. ನಂತರ ಕೋಪ ಮಾಡಿಕೊಂಡು ಇಲ್ಲಿ ಸುಶಾಂತ್ ಹೋಗೇ ಬಿಡ್ತಾನೆ. ನಂತರ ಇಲ್ಲಿ ಆರಾಧನಾ ಕಣ್ಣೀರು ಹಾಕ್ತಾ ಇದ್ರೆ ಈ ಕಡೆ ಸಾವಿತ್ರಿ ಮತ್ತೆ ಅಮ್ಮು ಇಬ್ರು ಕೂಡ ಆರಾಧನಾ ಮುಂದೆ ನಿಂತು ಆರಾಧನಾನೇ ನೋಡ್ತಿದ್ದಾರೆ. ನಂತರ ಈ ಕಡೆ ಒಂದು ಕೆಟ್ಟ ನಗೆಯನ್ನ ಬೀರಿ ನೀನು ಸೋತೆ ಅನ್ನೋದನ್ನ ತಿಳಿಸಿ ಅಮ್ಮು ಅಲ್ಲಿಂದ ಹೋದ್ರೆ ಸಾವಿತ್ರಿ ಅವರು ತನ್ನ ಮಗಳ ಬಗ್ಗೆ ಇಷ್ಟೆಲ್ಲ ಮಾತಾಡಿದ ಆರಾಧನಾ ಮೇಲೆ ಕೆಂಡ ಕಾಡ್ತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಇಲ್ಲಿ ಆರಾಧನಾ ಮತ್ತೆ ಸುಶಾಂತ್ ನಡುವೆ ಬಂದಿರೋ ಬಿರುಕು ಮನೆ ಬಿಟ್ಟು ಹೋಗುವತ್ತ ಸಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.